Hello friends, welcome back to my channel. ಹೆಂಗಿದ್ದೀರಾ ಎಲ್ಲ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತು ನಾನು ಮಾಡ್ತಾ ಇರೋದು ಕನ್ನಡ ವ್ಲಾಗು. ಈ ವ್ಲಾಗ್ ಬಂದ್ಬಿಟ್ಟು ಶುಕ್ರವಾರದ ವ್ಲಾಗು ನಾನು ಮಾಡ್ತಾ ಇರೋದು. ನಿನ್ನೆನೇ ಬಂದು ಮನೆಯೆಲ್ಲ ಕ್ಲೀನ್ ಮಾಡಿಬಿಟ್ಟೆ, ಒರೆಸಿ ಮನೆಯೆಲ್ಲ ನೀಟಾಗಿ ಮಾಡಿಬಿಟ್ಟಿದ್ದೀನಿ ಪೂಜೆ ಮಾಡೋಕ್ಕೋಸ್ಕರ ಇವತ್ತು. ಅದರಿಂದ ಇವತ್ತು ಡೈನಿಂಗ್ ಟೇಬಲ್ ಸ್ವಲ್ಪ ಕ್ಲೀನ್ ಮಾಡಿಬಿಡೋದ ಅಂತ ಫಸ್ಟು ಡೈನಿಂಗ್ ಟೇಬಲಿಂದ ಕ್ಲೀನ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಡೈನಿಂಗ್ ಟೇಬಲ್ ಮೇಲೆ ಎಷ್ಟು ಬೇಕೋ ಅಷ್ಟು ಪದಾರ್ಥ ಮಾತ್ರ ಇಡಬೇಕು. ಇದರಿಂದ ನಮಗೆ ಕ್ಲೀನ್ ಮಾಡೋದಕ್ಕೆ ಈಸಿ ಆಗುತ್ತೆ. ಅದ್ರ ಮೇಲೆ ನಾವು ತುಂಬ ಸಾಮಾನುಗಳನ್ನೆಲ್ಲ ಇಟ್ಬಿಟ್ರೆ, ಡೆಕೋರೇಷನ್ ಐಟಮ್ಸ್ ಎಲ್ಲ ಇಟ್ಟರೆ ಅದನ್ನೆಲ್ಲ ನಾವು ವಾರ ವಾರ ತೆಗೆದು ಕ್ಲೀನ್ ಮಾಡೋಕ್ಕೆ ಕಷ್ಟ ಆಗುತ್ತೆ. ಕ್ಲೀನ್ ಮಾಡೋಕ್ಕೆ ಇಂಟ್ರೆಸ್ಟ್ ಇರೋರು ಮಾಡ್ಕೊತಾರೆ, ಆದರೆ ಅಯ್ಯೋ ಮಾಡಬೇಕಲ್ಲ ಅನ್ನೋರು ಬಂದು ಸ್ವಲ್ಪ ಐಟಮ್ಸ್ನ ಕಡಿಮೆ ಮಾಡ್ಕೊಬಿಡಿ. ನನಗೇನು ಅದ್ರದ್ದು ಅವಶ್ಯಕತೆ ಇರೋದಿಲ್ಲ, ಯಾಕಂದರೆ ಚೆನ್ನಾಗಿ ಕಾಣಿಸ್ಬೇಕು ಅಂದರೆ ಸ್ವಲ್ಪ ಐಟಮ್ಗಳನ್ನೆಲ್ಲ ಚೆನ್ನಾಗಿರೋ ಡೆಕೋರೇಷನ್ದೆಲ್ಲ ಇಟ್ಟರೆ ಡೈನಿಂಗ್ ಟೇಬಲ್ ಚೆನ್ನಾಗಿ ಕಾಣಿಸೋದು ನನ್ನ ಪ್ರಕಾರ. ಅದರಿಂದ ನಾನೇನು ಮಾಡ್ತಾಯಿದ್ದೀನಿ, ಪರವಾಗಿಲ್ಲ ಕ್ಲೀನ್ ಮಾಡಿದ್ರು ಟೈಮ್ ಹಿಡ್ಸಿದ್ರು ಪರವಾಗಿಲ್ಲ ಅಂತ ಒಂದೊಂದಾಗಿ ಮ್ಯಾಟ್ ಸಿಕ್ಸ್ ಮ್ಯಾಟ್ ಹಾಕೋದು. ಅದಾದಮೇಲೆ ಅದ್ರ ಮೇಲೆ ಒಂದು ಹಲಗೆ ಇಡ್ತೀನಿ, ಯಾಕಂದರೆ ಅದು ಡೈನಿಂಗ್ ಟೇಬಲ್ ಕವರ್ ಬಂದು ಆ ಕಡೆ ಈ ಕಡೆ ಹಾಕ್ಬಿಡ್ಬಾರ್ದು ಅಂತ ಅದನ್ನಿಟ್ಟು ಅದ್ರ ಮೇಲೆ ಒಂದು ಗ್ರಾಸ್ದು ಮ್ಯಾಟ್ನ ಹಾಕಿ ಅದ್ರ ಮೇಲೆ ಬಂದು ಈ ಡೆಕೋರೇಷನ್ ಐಟಮ್ಸ್ನೆಲ್ಲ ಇಡ್ತೀನಿ. ಈ ಗ್ಲಾಸ್ ಸ್ಟ್ಯಾಂಡ್ ಬಂದು ನಾನು ಮೀಶೋಯಿಂದ ತರಿಸ್ಕೊಂಡಿದ್ದು, ಅದನ್ನು ಅಲ್ಲಿ ಇಡ್ತಾ ಇದ್ದೀನಿ. ಒರೆಸಿ ಒರೆಸಿ ಇಡೋದ್ರಿಂದ ಕ್ಲೀನಾಗಿರುತ್ತೆ. ಈಗ ಪುನಃ ನಾವೇನಾದರೂ ಗ್ಲಾಸ್ ನೀರು ಕುಡಿಬೇಕು ಅಂದರೆ ಮಕ್ಕಳು ಆ ಗ್ಲಾಸ್ ತಗೊಂಡ್ರೆ ಒಂದು ಸರಿ ಯಾವುದಕ್ಕೂ ನೀರಲ್ಲಿ ವಾಶ್ ಮಾಡಿಕೊಂಡು ಆಮೇಲೇ ನೀರು ಹಿಡಿದು ಕುಡಿಯೋದು, ಹಂಗೆ ತೆಗೆದು ಕುಡಿಯೋಕ್ಕಾಗಲ್ಲ. ಯಾಕಂದರೆ ಒರೆಸಿ ಇಟ್ಟ ತಕ್ಷಣ ಯಾವಾಗಲೂ ಕ್ಲೀನಾಗಿರುತ್ತೆ ಅಂತ ಹೇಳೋಕ್ಕಾಗಲ್ಲ. ಯಾಕಂದರೆ ರೋಡ್ ಸೈಡ್ ಇರೋದ್ರಿಂದ ನಮ್ಮ ಮನೆ ಡಸ್ಟು ತುಂಬ ಬರ್ತಾನೆ ಇರುತ್ತೆ ಮನೆಯಲ್ಲಿ. ಇದರಿಂದ ನಾನು ಕ್ಲೀನ್ ಮಾಡಿದಾಗೆಲ್ಲ ಒರೆಸ್ತಾ ಇರ್ತೀನಿ. ಈಗ ಡೈನಿಂಗ್ ಟೇಬಲ್ ಮೇಲೆ ಇರೋ ಬಟ್ಟೆನ ತಗೊಂಡೋಗಿ ವಾಷಿಂಗ್ ಕೂಡ ಹಾಕ್ಬಿಟ್ಟಿದ್ದೀನಿ. ಇನ್ನೊಂದು ಒಂದು ವಾರ ಆದಮೇಲೆ ಪುನಃ ಇದನ್ನು ತೆಗೆದ್ಬಿಟ್ಟು ಈಗ ಒಗ್ದಿದ್ದೀನಲ್ಲ ಅದನ್ನು ತೆಗೆದು ಇದ್ರ ಮೇಲೆ ಹಾಕ್ತೀನಿ. ಈ ರೀತಿ ಚೇಂಜ್ ಮಾಡ್ತಾನೇ ಇರ್ತೀನಿ. ಅದರಿಂದ ಕ್ಲೀನಾಗೂ ಇರುತ್ತೆ, ಹೈಜೀನಿಗೂ ಕೂಡ ಇರುತ್ತೆ. ಯಾಕಂದರೆ ನಾವಲ್ಲಿ ಕೂತ್ಕೊಂಡು ಊಟ ಮಾಡಬೇಕಾದ್ರೆ ನಮಗೆ ನೀಟಾಗಿ ಕಾಣಿಸ್ಬೇಕು. ನೀಟಿರೋ ಪ್ಲೇಸೆಲ್ಲ ಕೂತ್ಕೊಂಡು ಊಟ ಮಾಡಬೇಕು ಅನ್ನಿಸ್ತಾ ಇರುತ್ತೆ, ಇಷ್ಟ ಆಗುತ್ತೆ. ಅಲ್ಲಿ ಕೂತ್ಕೋಬೇಕು, ಸ್ವಲ್ಪ ಹೊತ್ತು ಟೈಮ್ ಪಾಸ್ ಮಾಡಬೇಕು ಅನಿಸುತ್ತೆ. ನೀಟಿಲ್ಲ ಅಂದರೆ ಇಷ್ಟ ಆಗಲ್ಲ. ಅದರಲ್ಲಿ ಇದು ಟಿ ವಿ ಹತ್ರನೇ ಡೈನಿಂಗ್ ಟೇಬಲ್ ಇರೋದ್ರಿಂದ ನಮಗೆ ಸ್ವಲ್ಪ ಕಷ್ಟ, ಕಣ್ಣಿಗೆ ಎಫೆಕ್ಟ್ ಆಗುತ್ತೆ ಅಂತ ಮಕ್ಕಳನ್ನ ಅಲ್ಲಿ ಕೂರ್ಸೋಕೆ ಹೋಗಲ್ಲ. ಯಾವಾಗಲಾದರೂ ಒಂದು ಸರಿನೇ ಅಲ್ಲಿ ಕೂತ್ಕೊಂಡು ಊಟ ಮಾಡ್ತಾರೆ.
ಹಳೆ ಮನೆಗಳಲ್ಲೆಲ್ಲ ಸ್ವಲ್ಪ ಟಿ ವಿ ದೂರ ಇತ್ತು, ಅದರಿಂದ ಡೈನಿಂಗ್ ಟೇಬಲ್ ಯೂಸ್ ಮಾಡ್ತಾಯಿದ್ವು ನಾವು. ಅದ್ರ ಮೇಲೆ ಕುತ್ಕೊಂಡು ಊಟ ಮಾಡ್ತಾಯಿದ್ದೋ. ಇಲ್ಲಿ ತುಂಬ ಡಿಸ್ಟೆನ್ಸು ಹತ್ರ ಇರೋದ್ರಿಂದ ಕಣ್ಣಿಗೆ ಎಫೆಕ್ಟ್ ಆಗುತ್ತೆ ಟಿ ವಿ ನೋಡ್ತಾ ಇದ್ರೆ ಅಂದ್ಬಿಟ್ಟು ನಾವು ಕೂತ್ಕೊಳ್ಳಲ್ಲ. ನಮ್ಮ ಮಾಮ ಯಾವಾಗಲಾದರೂ ಒಂದ್ಸರಿ ಕೂತ್ಕೋತಾರೆ. ಇದರಿಂದ ಸೋಫಾನೇ ಜಾಸ್ತಿ ಯೂಸ್ ಮಾಡ್ತೀವಿ. ಅದ್ರ ಮೇಲೆ ಕೂತ್ಕೊಂಡು ದೂರ ಡಿಸ್ಟೆನ್ಸ್ ಸ್ವಲ್ಪ ದೂರ ಆಗುತ್ತಲ್ವ, ಅದರಿಂದ ಅಲ್ಲಿ ಕೂತ್ಕೊಂಡು ಊಟ ಮಾಡ್ತೀವಿ. ಯಾವಾಗಲಾದರೂ ಒಂದ್ಸರಿನೇ ಡೈನಿಂಗ್ ಟೇಬಲ್ ಯೂಸ್ ಮಾಡ್ತೀವಿ. ಬೇರೆ ಮನೆ ದೊಡ್ಡದಾಗಿ ಸಿಕ್ಕಿದಾಗ ನೋಡೋದ, ನಮಗೆ ಸ್ವಲ್ಪ ಪ್ಲೇಸು ಸ್ವಲ್ಪ ಫ್ರೀ ಆಗುತ್ತಾ ನೋಡಬೇಕು. ಇದಾದಮೇಲೆ ಮನೆಯೆಲ್ಲ ಕ್ಲೀನಾಗಿ ಡಸ್ಟ್ ಹೊಡೆದು ಕ್ಲೀನಾಗಿ ಕಸ ಗುಡಿಸ್ಕೊಂಡು ಬರ್ತಾಯಿದ್ದೀನಿ. ನಿನ್ನೆ ಬಂದು ಟೀಚರ್ಸ್ ಡೇ ಅಂತ ಮಿಸ್ಗೆ ಒಂದು ಲೆಟರ್ ಮಾಡಬೇಕು ಅಂದ್ಬಿಟ್ಟು ಗ್ರೀಟಿಂಗ್ ಕಾರ್ಡ್ ಥರ ಮಾಡ್ತೀನಿ ಅಂದ್ಬಿಟ್ಟು ರಿಯಾ ಶುರು ಮಾಡ್ಕೊಂಡ್ಲು. ಆ ಡಬ್ಬನೆಲ್ಲ ತಂದು ಪೆನ್ಸಿಲ್ ಕಲರ್ಸ್ನೆಲ್ಲ ತಂದು ಚಾಪೆ ಮೇಲೆ ಚೆಲ್ಲಿ ಸರಿ ಏನೋ ಮಾಡ್ತಾವ್ರಲ್ಲ ಕ ಕ್ರಿಯೇಟಿವ್ ಆಗಿ ಅಂತ ಅಂದ್ಕೊಂಡು ಸುಮ್ಮನಾದೆ. ನೋಡಿದ್ರೆ ಅದೇನಾಗ್ಬಿಡ್ತು, ಇಲ್ಲಿಂದ ತಗೊಂಡೋಗಿ ರೂಮ್ಗೆ ಹಾಕೋದು, ರೂಮ್ ಮೇಲೆ ಹತ್ತಿ ರೂಮ್ ಮೇಲೆ ಬೆಡ್ಡೆಲ್ಲ ಫುಲ್ಲು ಕಲಿಸ್ಬಿಟ್ರು. ಪುನಃ ಅಲ್ಲಿಂದ ಆ ಇನ್ನೊಂದು ರೂಮ್ಗೆ ಹೋದರು, ಅಲ್ಲಿ ಚಾಪೆ ಹಾಕಿ ಅಲ್ಲೆಲ್ಲ ಇದು ಮಾಡಿದ್ರು. ಎಲ್ಲಿ ನೋಡಿದ್ರು ಪೆನ್ಸಿಲು, ರಬ್ಬರು, ಕಲರ್ ಪೆನ್ಸಿಲು. ಇದನ್ನ ನೋಡ್ಬಿಟ್ಟು ಆರ್ಯ ನಾನು ಮಾಡ್ತೀನಿ ಅಂದ್ಬಿಟ್ಟು ಅವನು ಮಾಡ್ತಾಯಿದ್ದ. ಪೇಪರೆಲ್ಲ ಕಟ್ಟಿಂಗ್ ಮಾಡಿ ಕತ್ರಿ, ಫೆವಿಕೋಲು ಇದನ್ನೆಲ್ಲ ತೆಗೆದು ರಾತ್ರಿ ಒಂಬತ್ತು ಹತ್ತು ಗಂಟೆ ತನಕ ಇತ್ತು. ನಮ್ಮ ಮಾಮ ಕೆಲಸದಿಂದ ಬಂದರು ನೋಡಿ, ಆ ಕ್ಲಿಪ್ಪಿಂಗ್ ಕೂಡ ಹಾಕ್ತೀನಿ ಅದು ಯಾವ ರೀತಿ ಮಾಡಿದ್ಲು ಅಂತ. ಟೀಚರ್ಸ್ಗೆ ಕೊಡ್ತೀನಿ ಅಂದ್ಬಿಟ್ಟು ಈ ಥರ ಗ್ರೀಟಿಂಗ್ ಕಾರ್ಡ್ ಥರ ಮಾಡಿದ್ಲು. ಮಾಡಿಬಿಟ್ಟು ಮನೆ ಫುಲ್ಲು ಎಷ್ಟು ಗಲೀಜಿತ್ತು ಅಂದರೆ, ನಮ್ಮ ಮಾಮ ಕೆಲಸದಿಂದ ಬಂದ ತಕ್ಷಣ ಇದೇನು ಮನೇನ ಏನು ನೀನು ನೋಡಬಾರ್ದ ನೋಡ್ಕೋಬಾರ್ದ, ಏನು ಹಿಂಗೆ ಮಾಡಿಟ್ಟವ್ರಲ್ಲ, ನಾನು ಬಂದರೆ ನೋಡೋಕ್ಕೆ ಒಂಥರ ಆಯ್ತಲ್ಲ ಮನೆ ಅಂತ ಹೇಳ್ತಾಯಿದ್ರು. ನೋಡಿ ಬೆಳಗ್ಗೆ ಹೊತ್ತು ನಾನು ಇಷ್ಟೊಂದು ಕ್ಲೀನ್ ಮಾಡಿಟ್ಟಿರ್ತೀನಲ್ವಾ, ಈ ಥರ ಡ್ರಾಯಿಂಗ್ ಮಾಡ್ತೀನಿ, ಗ್ರೀಟಿಂಗ್ ಕಾರ್ಡ್ ಮಾಡ್ತೀನಿ ಅಂತ ಮನೇನ ಈ ರೀತಿ ಮಾಡಿಬಿಟ್ಟಿದ್ರು. ಅದನ್ನು ಕೂಡ ನಾನು ತೆಗಿಯೋಕ್ಕಾಗಲಿಲ್ಲ ಕ್ಲಿಪ್ಪಿಂಗು. ನಾನು ಕಿರ್ಚಿ ಕಿರ್ಚಿ ಸಾಕಾಯಿತು. ಎತ್ತಿಡ್ತೀರಾ ಇಲ್ವಾ ಈಗ, ಎತ್ತಿಡ್ತೀರಾ ಇಲ್ವಾ, ನಿಮ್ಮ ಅಪ್ಪ ಬಂದರೆ ಬೈತಾರೆ ಅಂತ ಹೇಳ್ತಾನೆ ಇದ್ದೀನಿ. ನೋಡಿದ್ರೆ ಲಾಸ್ಟ್ಗೆ ಸೈಡ್ಗೆ ತಳ್ಳಿಬಿಟ್ರು. ಆಮೇಲೆ ಇವತ್ತು ಬೆಳಗ್ಗೆ ನೋಡಿ ಎಷ್ಟೊಂದು ಕಸ ಇತ್ತು. ಹಾಗೆಯೇ ಮನೆ ಬಾಗಿಲೆಲ್ಲ ಕ್ಲೀನಾಗಿ ಒರೆಸಿ ರಂಗೋಲೆ ಕೂಡ ಹಾಕಿದ್ದೀನಿ. ಈ ರಂಗೋಲೆ ಯಾವ ರೀತಿ ಬಂದಿದೆ ಅಂತ ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸಿ. ಈ ಕೆಲಸ ಎಲ್ಲ ಮುಗಿಸ್ಬಿಟ್ಟು ಕಿಚನ್ಗೆ ಹೋದರೆ ಯಾವ ರೀತಿ ಇದೆ ನೋಡಿ. ಹಾಲೆಲ್ಲ ಉಕ್ಕಿ ಸ್ಟೌವೆಲ್ಲ ಫುಲ್ಲು ಮೆಸ್ಸಿಯಾಗಿತ್ತು. ಹಾಗೆಯೇ ಪಾತ್ರೆಗಳೆಲ್ಲ ಇದೆ. ವೆಸಲ್ ವಾಷಿಂಗ್ ಕೂಡ ಶುರು ಮಾಡ್ಕೋಬೇಕು. ಹಾಲೆಲ್ಲ ಕ್ಲೀನ್ ಮಾಡಿಬಿಟ್ಟು ಬಂದ್ಬಿಟ್ಟೆ. ಈಗ ಕಿಚನ್ ಕೂಡ ಕ್ಲೀನ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಬೇಕು. ಅದ್ರದ್ದು ವೀಡಿಯೋ ಹಾಕಿದ್ರೆ ಲಾಂಗ್ ಆಗುತ್ತೆ ಅಂತ ಕ್ಲೀನ್ ಮಾಡಿದ್ಮೇಲೆ ಯಾವ ರೀತಿ ಇದೆ ಅಂತ ಹಾಕಿದ್ದೀನಿ. ಸ್ಟೌವ್ನೆಲ್ಲ ಕ್ಲೀನಾಗಿ ಒರೆಸಾಯಿತು. ಅದು ಬೆಳಗ್ಗೆ ಟಿಫನ್ಗೆ ಬಂದು ಚಪಾತಿ ಮಾಡಿ ಟಮಾಟೆ ಗೊಜ್ಜು ಮಾಡಿದ್ದೆ. ಹಾಗೆಯೇ ಲಂಚ್ಗೆ ಬಂದು ನಮ್ಮ ಮಾಮನಿಗೆ ಮಾತ್ರ ಟಿಫನ್ ಬಾಕ್ಸ್ ಕಟ್ಟಬೇಕಾಗಿತ್ತು. ಮಕ್ಕಳಿಗೆ ಹಾಫ್ ಡೇ ಇರೋದ್ರಿಂದ ಸ್ಕೂಲು ಲಂಚ್ ಬಾಕ್ಸ್ ಕಟ್ಟೋ ಅವಶ್ಯಕತೆ ಇರಲಿಲ್ಲ, ಟಿಫನ್ ಮಾತ್ರ ಮಾಡಬೇಕಾಗಿತ್ತು. ಅದರಿಂದ ಈಗ ನೋಡಿ ಮಿಕ್ಕಿರೋ ಪದಾರ್ಥನೆಲ್ಲ ಒಂದು ಬಾಕ್ಸಲ್ಲಿ ಹಾಕಿ ವೆಸಲ್ ವಾಷಿಂಗ್ ಕ್ಲೀನಾಗಿ ಮಾಡಿಬಿಟ್ಟೆ. ಇದಾದಮೇಲೆ ಬಟ್ಟೆನೆಲ್ಲ ವಾಷಿಂಗ್ ಹಾಕಿದ್ದೆ, ಅದನ್ನು ಕೂಡ ಆಚೆನೇ ಸ್ವಲ್ಪ ಒಣಗಾಕೋತಾ ಇದ್ದೀನಿ. ಇದಾದಮೇಲೆ ಇನ್ನೂ ಮಿಕ್ಕಿರೋದನ್ನ ಒಳಗಡೆ ಒಣಗಾಕೋತಾ ಇದ್ದೀನಿ ಸ್ಟ್ಯಾಂಡಲ್ಲಿ. ಮೇಲೆ ಹಾಕೋದಾ ಅಂದರೆ ಎಲ್ಲರೂ ಹಬ್ಬಕ್ಕೆ ಬಟ್ಟೆ ಒಗ್ದು ಅಷ್ಟೊತ್ತಿಗೆ ಎಲ್ಲ ಹಾಕ್ಬಿಟ್ಟವ್ರೆ ಬೆಳಗ್ಗೆನೆ. ಒಂದೊಂದು ದಿನ ನೈಟೇ ಹಾಕ್ಬಿಡ್ತಾರೆ, ಪ್ಲೇಸೇ ಇರೋದಿಲ್ಲ ನನಗೆ. ದಾರ ಇದ್ದರೆ ಕಟ್ಕೊಂಡು ಹಾಕೋತೀನಿ, ಅದಕ್ಕೂ ಜಾಗ ಇರಲಿಲ್ಲ, ಯಾಕಂದರೆ ಅದನ್ನು ಕಟ್ಬಿಟ್ಟಿದ್ರು. ಅದಕ್ಕೇನು ಮಾಡಿದೆ, ಮನೆ ಮುಂದೆನೇ ಸ್ವಲ್ಪ ಹಾಕ್ಕೊಂಡು ಒಳಗಡೆ ಸ್ಟ್ಯಾಂಡಲ್ಲಿ ಸ್ವಲ್ಪ ಹಾಕೋತಾ ಇದ್ದೀನಿ. ಈ ಕೆಲಸ ಎಲ್ಲ ಮಾಡಿ ಮುಗಿಸಿದ್ರೇ ನಮಗೆ ಸಮಾಧಾನ. ಇದೇ ಲೇಟ್ ಆಗಿಬಿಟ್ಟಿತ್ತು. ಇವತ್ತು ಹನ್ನೆರಡುವರೆಗೇ ಆರಿನ ಸ್ಕೂಲಿಂದ ಬಿಡ್ತೀನಿ ಅಂತ ಹೇಳಿದರು. ಈಗ ರೀನ್ ಬಂದು ಎರಡು ಗಂಟೆಗೆ ಅಂತ ಗೊತ್ತಿರಲಿಲ್ಲ ನನಗೆ. ನಾನೇನು ಮಾಡಿದೆ, ಫೋನ್ ಮಾಡಿ ಕೇಳ್ತಾಯಿದ್ರು, ಮಿಸ್ಸು ಬರಲಿಲ್ವಾ ಆರಿನ ಕರ್ಕೊಂಡು ಹೋಗೋಕ್ಕೆ ಅಂತ. ನಾನಂದೆ ಒಟ್ಟಿಗೆ ಬರ್ತೀನಿ ಮಿಸ್, ಸ್ವಲ್ಪ ಹೊತ್ತು ಇಟ್ಕೊಂಡಿರಿ ಪಾಪುನ ಅಂದೆ. ಸರಿ ಅಂತಂದರು. ಆಮೇಲೆ ನೋಡಿದ್ರೆ ನಾನು ಟೈಮು ಸರಿಯಾಗಿ ಗೊತ್ತಾಗಲಿಲ್ಲ ನನಗೆ, ಎರಡು ಗಂಟೆ ಅಂತ. ಒಂದೂವರೆಗೆ ಬಿಡ್ತಾರೇನೋ ಅಂದ್ಕೊಂಡು ಒಂದು ಗಂಟೆಗೆ ಹೋಗಿ ಕೂತ್ಕೊಂಡಿದ್ದೆ. ನೋಡಿದ್ರೆ ಆರಿನ ಬಿಟ್ಬಿಟ್ರು. ರೀನ್ಗೋಸ್ಕರ ಆ ಒನ್ ಅವರು ವೆಯ್ಟ್ ಮಾಡ್ತಾ ಅಲ್ಲೇ ಸ್ಕೂಲ್ ಹತ್ರನೇ ಕೂತಿದ್ದೆ. ಯಾರೂ ಇರಲಿಲ್ಲ, ಒಬ್ಬರು ಇಬ್ಬರು ಬಂದು ನಿಂತಿದ್ರು ಅಷ್ಟೇ. ಅವಳಿಗೆ ಟ್ಯೂಷನ್ ಹಾಕಿರೋದ್ರಿಂದ one one and half hour extra tuition ಮಾಡ್ತಾರೆ. ಅದರಿಂದ ಇವತ್ತು ನಾನು ಅಲ್ಲಿ ಸ್ವಲ್ಪ ಹೊತ್ತು ವೆಯ್ಟ್ ಮಾಡ್ಕೊಂಡು ಕೂತ್ಕೊಂಡಿದ್ದೆ. ಬಟ್ಟೆ ದಿನಾಲು ಒಗ್ಗಿದ್ರು ಕೂಡ ಇಷ್ಟು ಬಟ್ಟೆ ಬೀಳ್ತಾನೇ ಇರುತ್ತೆ. ದಿನಾ ಸ್ನಾನ ಮಾಡ್ತಾಯಿದ್ರೆ ಬಟ್ಟೆ ನಮ್ಮ ನಂದು ಮಕ್ಕಳದು ಮಾಮಂದು ಎಲ್ಲ ಬೀಳ್ತಾ ಇರುತ್ತೆ. ಇವಾಗ ಬಂದು ಒಂದು ವರ್ಷದಿಂದ ಫುಲ್ಲಿ ಆಟೋಮೆಟಿಕ್ ಮಿಷನ್ ಇರೋದ್ರಿಂದ ನಮಗೆ ತುಂಬ ಈಸಿಯಾಗಿದೆ. ಮೊದಲು ಬಂದು ಸೆಮಿ ಆಟೋಮೆಟಿಕ್ ಇದೆ ಅಂತ ನಾನು ಹಳೆ ವಿಡಿಯೋಗಳೆಲ್ಲ ಹೇಳಿದ್ದೆ. ಅದನ್ನು ಸುಮಾರು ವರ್ಷ ನಾನು ಯೂಸ್ ಮಾಡ್ತಾಯಿದ್ದೆ. ಅದರಲ್ಲಿ ಒಂದೆರಡು ಬಿಂದಿಗೆ ನೀರು ಹಾಕ್ಬಿಟ್ಟು ಒಂದು ಹದಿನೈದು ಬಟ್ಟೆ ಎರಡು ಸರಿ ಒಗ್ದಾಕ್ಬಿಟ್ಟು ಪುನಃ ಬ ನೀರು ತೆಗೆದು ಆಚೆ ಹಾಕಿ ಪುನಃ ಬಂದು ನೀರನ್ನ ಫ್ರೆಶ್ ನೀರನ್ನ ಹಾಕ್ ಹಾಕ್ಬೇಕಾಗಿತ್ತು. ಒಂದೊಂದು ಸಾರಿ ಪೈಪ್ ಹಾಕ್ಬಿಟ್ಟು ನಾನೇನು ಮಾಡ್ತಾಯಿದ್ದೆ, ಮಗುಗೆ ಹಾಲು ಕುಡಿಸ್ಕೊಂಡು ಕೂತ್ಕೊಬಿಡ್ತಾಯಿದ್ದೆ. ಇದರಿಂದ ಏನಾಗ್ತಿತ್ತು, ಪೈಪು ಆಚೆ ಮಿಷಿನ್ ಇಟ್ಟಿದ್ನಲ್ವ, ಈಗ ಈಗಿರೋ ಮಿಷನ್ ಬಂದು ಟಾಯ್ಲೆಟಲ್ಲಿ ಇಟ್ಟಿದ್ದೀನಿ. ಹಳೆ ಮಿಷನ್ನ ಹಾಲಲ್ಲೇ ರೂಮ್ ಬೆಡ್ರೂಮಲ್ಲೇ ಇಟ್ಕೊಂಡಿದ್ದೆ. ನೀರು ತುಂಬಿ ಏನಾಗ್ಬಿಡೋದು, ಫುಲ್ಲು ರೂಮೆಲ್ಲ ನೀರು ತುಂಬಿ ಕಿಚನ್ ತನಕ ಬಂದ್ಬಿಡೋದು ನೀರು. ಆಮೇಲೆ ನಾನು ಫುಲ್ ಬಾಣ್ತಿ ಬೇರೆ, ಏನು ನೀರು ಬರ್ತಾಯ್ತಲ್ಲ ಅಂದ್ಬಿಟ್ಟು ಅಯ್ಯೋಯ್ಯೋ ಪೈಪ್ ಹಾಕಿದ್ನಲ್ಲ ಮಿಷನ್ಗೆ ಫುಲ್ ತುಂಬಿಟ್ಟು ಪಕ್ಕದಲ್ಲಿರೋ ಡ್ರೈಯರಲ್ಲೂ ಕೂಡ ನೀರು ತುಂಬಿಟ್ಟು ಆಚೆ ಬರೋಕ್ಕೆ ಶುರುವಾಗಿ ಒಂದು ರೂ ಬೆಡ್ರೂಮ್ ಫುಲ್ಲು ನೀರು ತುಂಬಿ ಕಾಲು ಮುಳುಗುವಷ್ಟು ಆಚೆ ಕಿಚನ್ ತನಕ ಬಂದು ಹಾಲ್ಗೆ ಬರೋಕ್ಕೆ ಶುರು ಆಗ್ತಿತ್ತು. ಆಗ ಅದು ಆ ರೀತಿ ಆಗಿರೋದು ಬಂದು ಸುಮಾರು ಸರಿ ಆಗಿತ್ತು. ಎಷ್ಟೇ ಹುಷಾರಾಗಿ ನೋಡಿಕೊಂಡ್ರು ಕೂಡ ಮಿಷನ್ ತುಂಬಿ ಫುಲ್ ನೀರು ಬಂದ್ಬಿಡೋದು. ಆಗ ಗ್ಲೌಸ್ ಹಾಕ್ಕೊಂಡು ಮಗುನ ಒಂದು ಕಡೆ ಹಾಕಿ ಬಂದು ಅದನ್ನೆಲ್ಲ ಒರೆಸಿ ಒರೆಸಿ ನೀರನ್ನೆಲ್ಲ ತೆಗ್ದು ಫ್ಯಾನ್ ಹಾಕಿ ಆರಿಸಿ ಆಮೇಲೆ ಬಟ್ಟೆ ಹಾಕಿ ಅದು ಒಗೆದ್ಮೇಲೆ ಅದನ್ನು ಕೂತ್ಕೊಂಡು ಬಾತ್ರೂಮಲ್ಲಿ ಜಾಲಿಸಿ ಹಾಕೋ ತನಕನೇ ಟೈಮ್ ಒಂಬತ್ತು ಗಂಟೆ ಹತ್ತು ಗಂಟೆ ಆಗ್ಬಿಡ್ತಿತ್ತು ಫಸ್ಟು.
ಫ್ರೆಂಡ್ಸ್, ಈಗ ಬಂದು ಸ್ಕೂಲ್ಗೆ ಹೋಗಿದ್ನಲ್ವ ಕರ್ಕೊಂಡು ಬರೋಕ್ಕೆ ಒನ್ ಓ ಕ್ಲಾಕ್ ಹೋಗಿದ್ದೆ. ನೋಡಿದ್ರೆ ಟೂ ಓ ಕ್ಲಾಕ್ ತನಕ ಆಚೆನೇ ಕೂತಿದ್ದು. ಈಗ ಟೈಮ್ ಬಂದು ಟೂ ತರ್ಟಿ ಆಗ್ತಾ ಇದೆ. ಸರಿ, ಇವಾಗ ಟೈಮ್ ಆಗಿಬಿಟ್ಟಿದೆಯಲ್ಲ, ಏನು ಮಾಡೋದು ಅಂದ್ಬಿಟ್ಟು
ಪುಳಿಯೋಗರೆ ಮಾಡೋದ ಅಂತ ಮಾಡ್ತಾಯಿದ್ದೀನಿ.
ಪುಳಿಯೋಗರೆಗೆ ತುಂಬ ಈಸಿ. ಸ್ವಲ್ಪ ಆಯಿಲ್ ಹಾಕ್ಕೊಂಡು ಅದು ಬಿಸಿ ಆದಮೇಲೆ ಸ್ವಲ್ಪ ಕಡಲೆ ಬೀಜ ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕು. ಸ್ವಲ್ಪ ಫ್ರೈ ಆದಮೇಲೆ ಈರುಳ್ಳಿನ ಹಾಕ್ಕೊಂಡು ಅದನ್ನು ಕೂಡ ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಅದಾದಮೇಲೆ ಈ ಥರ ಎಮ್ ಟಿ ಆರ್ ಪೌಡ್ರ್ ಬರುತ್ತೆ, ಈ ಥರ ಪುಳಿಯೋಗರೆ ಪೌಡ್ರು, ಇದನ್ನು ಅದರಲ್ಲಿ ಹಾಕಿ ಮಿಕ್ಸ್ ಮಾಡಿ ಒಣಗಿದ ಮೆಣಸಿನ್ಕಾಯಿನ ಹಂಗೆ ಹಾಕ್ತಾಯಿದ್ದೀನಿ. ಯಾಕಂದರೆ ಇದು ಇದು ತೆಗೆದ್ರೆ ಇದ್ರದ್ದು ಬೀಜ ಎಲ್ಲ ಬಾಯಿ ಬಾಯಿಗೆ ಸಿಕ್ಕಿದ್ರೆ ಮಕ್ಕಳು ತಿನ್ನಲ್ಲ ಅಂದ್ಬಿಟ್ಟು ಇದನ್ನು ಹಂಗೆ ಹಾಕ್ತೀನಿ. ಸ್ವಲ್ಪ ಫ್ರೈ ಆಗಬೇಕು. ಹಾಗೆಯೇ ರೈಸ್ ಕೂಡ ಮಾಡಿ ಇಟ್ಬಿಟ್ಟಿದ್ದೀನಿ. ರೈಸು ಮಾಡಿಟ್ಬಿಟ್ಟು ಹೋಗಿದ್ದೆ. ಇದರಿಂದನೇ ಸ್ವಲ್ಪ ಲೇಟ್ ಆಗ್ಬಿಡ್ತು. ಸ್ಕೂಲ್ಗೆ ಹೋಗ್ಬಿಟ್ಟು ಬರೋಷ್ಟರಲ್ಲಿ ಸ್ವಲ್ಪ ಲೇಟ್ ಆಗ್ಬಿಡ್ತು. ಹಾಗೆಯೇ ಸ್ವಲ್ಪ ರೇಯನ್ಗೆ ಬಂದು ಎಷ್ಟೇ ಜಡೆ ಹಾಕಿ ಕ್ಲೀನಾಗಿ ಕಳಿಸಿದ್ರು ಕೂಡ ಮಡ್ಚಿ ಎರಡು ಕಡೆ ಟೈಟಾಗಿ ಕಟ್ಟಿರ್ತೀನಿ ಎಣ್ಣೆ ಹಾಕಿ. ಆದರೂ ಏನು ಮಾಡ್ತಾಳೆ, ಒಂದು ಕಡೆ ಬಿಚ್ಚೋಗಿರುತ್ತೆ, ಒಂದು ಕಡೆ ಜುಟ್ಟಿರುತ್ತೆ. ಆ ಥರ ಆಗ್ಬಿಟ್ಟೈತೆ ರೇಯನ್ದು ಜುಟ್ಟು. ಕಾ ಕಾಟಮ್ಮ ಅಲ್ಲೋಡಿ ಅನ್ಬೇಕು ನೋಡಿ, ಅನ್ಬೇಕು ನೋಡಿ, ದಿನಾ ಹಿಂಗೆ ಜುಟ್ಟು ಹಾಕ್ಬಾರ್ದು ಅಂತ ಹೇಳಿದ್ರು. ಸರಿ ಮಡ್ಚ್ ಕಟ್ಟದ ಅಂತ ಕಟ್ಟಿದ್ದೀನಿ ನಾನು. ಅದಕ್ಕೆ ಶಾರ್ಟ್ ಮಾಡಿಸ್ಬಿಡ್ತೀನಿ, ಕೂದಲು ಚಿಕ್ಕದು ಮಾಡಿಸ್ಬಿಡ್ತೀನಿ. ಯಾಕಂದರೆ ಬೆಳಗ್ಗೆ ಹೊತ್ತು ಕೆಲಸ ಇರುತ್ತೆ, ತಲೆ ಬಾಚೋಕ್ಕೆ ಲೇಟ್ ಆಗುತ್ತೆ. ಸ್ವಲ್ಪ ದೊಡ್ಡೋಳ ಆಗಲಿ ಆಮೇಲೆ ಬೇಕಾದರೆ ಕೂದಲು ಬೆಳೆಸೋದ. ಈಗ ಶಾರ್ಟ್ ಮಾಡಿಬಿಡೋದ, ಬಾಫ್ ಕಟ್ ಏನಾದರೂ ಮಾಡಿಬಿಟ್ರೆ ಸ್ವಲ್ಪ ಈಸಿ ಆಗುತ್ತೆ. ಸುಮ್ಮನೆ ಒಂದು ಜುಟ್ಟು ಹಾಕ್ಬಿಟ್ರೆ ಎರಡು ಜುಟ್ಟು ರಬ್ಬರ್ ಹಾಕಿ ಈಸಿ ಆಗುತ್ತೆ ಅಂತ ನಾನು ಮಾ ಹೇಳಿದ್ರೆ ನಮ್ಮ ಮಾಮ ನನಗೆ ಬಂದು ಕೂದಲಂದ್ರೆ ತುಂಬ ಇಷ್ಟ. ಬೇಡ ಬೇಡ ಬೆಳೆಸು ಚೆನ್ನಾಗಿ ಉದ್ದಕ್ಕೆ ಬರಲಿ ಕೂದಲು ಅಂತಾರೆ. ಆದರೆ ಬೆಳಿಗ್ಗೆ ಹೊತ್ತು ಬಾಚೋಕ್ಕೆ ನನಗೆ ಸ್ವಲ್ಪ ಲೇಟ್ ಆಗಿಬಿಟ್ರೆ ಕಷ್ಟ ಆಗುತ್ತೆ, ಅದರಿಂದ ಕಟ್ ಮಾಡ್ತೀನಿ ಅಂದರೆ ಬೇಡ ಅಂದರು ನಮ್ಮ ಮಾಮ. ಸರಿ, ಈಗ ನೋಡಿ ಒಂದು ಕಡೆ ಯಾವಾಗಲಾದರೂ ಒಂದಿನ ಮಾತ್ರ ಕೂದಲು ಬಂದು ಕರೆಕ್ಟಾಗಿರುತ್ತೆ, ಇಲ್ಲಾಂದರೆ ದಿನಾನೂ ಒಂದು ಬಿಚ್ಚೋಗಿರುತ್ತೆ, ಒಂದು ಬಂದು ಕ್ಲೀನಾಗಿರುತ್ತೆ. ಅದರಿಂದ
ಫ್ರೆಂಡ್ಸ್, ಇದ್ರ ಜೊತೆಗೆ ಈ ವಿಡಿಯೋನ ಕೂಡ ಎಂಡ್ ಮಾಡ್ಕೋತಾ ಇದ್ದೀನಿ.
ಸ್ವಲ್ಪ ಸೀದೋದಂಗೆ.
ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಲೈಕ್, ಕಮೆಂಟ್, ಶೇರ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you for watching. Bye, take care friends, bye.
ಇದನ್ನ ಮಿಕ್ಸ್ ಮಾಡಿಬಿಟ್ಟು ಪೌಡ್ರನ್ನ ಒಂದೆರಡು ನಿಮಿಷ ಈ ಥರ ಫ್ರೈ ಮಾಡ್ಕೋಬೇಕು. ಹುಣಸೆ ರಸನ ಕೂಡ ಹಾಕೋಬೋದು, ಹಾಕಿಲ್ಲ ಅಂದರೂ ಪರವಾಗಿಲ್ಲ. ಈಗ ಆಫ್ ಮಾಡಿಬಿಡಿ. ಬಿಸಿ ಅನ್ನ ಇರೋದ್ರಿಂದ ಅದಕ್ಕೆ ಮಿಕ್ಸ್ ಮಾಡಿಬಿಟ್ಟು ಕೊಟ್ಟರೆ ಆಗೋಯ್ತು. ಇಷ್ಟೇ. ಕೊತ್ತಂಬರಿ ಸೊಪ್ಪು, ಕರಿಬೇವು ಸೊಪ್ಪು ಇದ್ದರೆ ಹಾಕೊಳ್ಳಿ, ಇಲ್ಲ ಅಂದರೆ ಪರವಾಗಿಲ್ಲ, ಅದು ಇಲ್ದೋದ್ರೂ ಸರಿನೇ. ಅದೆಲ್ಲ ಹಾಕಿದ್ರೆ ಟೇಸ್ಟು ಚೆನ್ನಾಗಿ ಬರುತ್ತೆ. ಈಗ ಎಮರ್ಜೆನ್ಸಿಗೆ ಮಾಡೋದ್ರಿಂದ ಅದೆಲ್ಲ ಹಾಕಲಿಲ್ಲ ನಾನು. ಆಯಿತು ಪುಳಿಯೋಗರೆ ಇಷ್ಟೇ.